ನಿಮ್ಮ ಮನೆಯಲ್ಲಿ ಕ- ಕಲಹ, ಹಣಕಾಸಿನ ತೊಂದರೆ, ಮ್- ಮಕ್ಕಳ ಮದುವೆ, ಗಂಡ ಹೆಂಡತಿಯ ಜಗಳ, ಪ್ರೀತಿಸಿದವರು ಸಿ- ಸಿಗದಿದ್ದಾಗ, ಇಂಥ ಎಲ್ಲ ತೊಂದರೆಗಳಿಗೆ ನಮ್ಮಲ್ಲಿ ಪರಿಹಾರ ಸಿಗುವುದು. ಇಲ್ಲಿ ಏನ್ರ ಫೋನ್ ನಂಬರ್ ಕೊಟ್ರ ನೋಡ್ತೀನಿ. ಹಾ, ಐತ್ರಿ, ಹಚ್ಚಿದ್ರ ಆತ್ರಿ, ಹಚ್ಚುವಂತ. ಹಲೋ ಈರಣ್ಣ ಗುರುಜಿ ಅವ್ರೇನ್ರಿ? ನಾವು ಶ್ರವಣ್ ಕುಮಾರ್ ಮಾತಾಡೋದು ರೀ. ಹಲೋ ಗುರೂಜಿ, ನಿಮ್ದು ಪೇಪರಲ್ಲಿ ಜಾಹೀರಾತು ಬಂದಿತ್ತು, ಅದನ್ನು ನೋಡಿ ಫೋನ್ ಮಾಡಿದ್ದೇನೆ. ಹಲೋ ಗುರೂಜಿ, ನಿಮ್ಮ ಭೇಟಿಗೆ ಬರಬೇಕಂತೀನಿ, ನೀವು ಎಲ್ಲಿ ಇರ್ತೀರಿ ಹೇಳ್ರಿ, ಯಾವಾಗ ಬರ್ಲಿ?
ಹಲೋ, ಹೌದ್ರಿ, ಹಾ ಸರಿ, ನಾನು ಗಿರ್ಸಾಗರದಲ್ಲಿ ಇರೋದು. ಜನಗಳ ಜಂಜಾಟ ಬೇಡ ಅಂತೇಳಿ ಹಿಂಗಾಗಿ ಏನೈತಿ ಹೊಲದಲ್ಲೇ ಒಂದ್ ರೀತಿ ಮನಿ ಕಟ್ಕೊಂಡು ಇಲ್ಲೇ ಒಂದು ರೂಮ್ ಮಾಡ್ಕೊಂಡು ಆರಾಮಾಗಿ ಇದ್ಬಿಟ್ಟಿನಿ, ಯಾವ್ದು ಜನಗಳ ಜಂಜಾಟ ತೊಂದರೆ ಬೇಡ ಅಂತೇಳಿ. ಅದಕ್ಕ ನೀವು ಬರ್ಬೇಕು ಅಂತ ಅನ್ಸಿದ್ರಂದ್ರ ಗಿರಿಸಾಗರ್ ಬಸ್ ಸ್ಟ್ಯಾಂಡ್ ಬರ್ರಿ. ಬಸ್ ಸ್ಟ್ಯಾಂಡ್ ಬಂದು ಅಲ್ಲಿ ಕಾಲ್ ಮಾಡ್ರಿ. ಅಲ್ಲಿ ಏನೈತಿ ನಾನ್ ನಿಮ್ಮನ್ನ ಬಂದ್ ಏನೈತಿ ಯಾರನ್ನಾರ ಒಂದು ಹುಡುಗನ್ ಕಳಿಸ್ತೀನಿ, ಇಲ್ಲ ಖುದ್ದಾಗಿ ನಾನಾರು ಬಂದು ನಿಮ್ನ ಹೆಂಡತಿ ಕರ್ಕೊಂಡು ಹೋಗ್ತೀನಿ.
ಹೌದು ಗುರೂಜಿ, ನೀವು ಯಾವ ಊರಾಗ ಅಂತ ಹೇಳಿದ್ರೆ ನಾ ಅವಾಗ ಬರ್ತೀನಿ ಗುರೂಜಿ.
ನೋಡಪ್ಪ, ಇದು ಸಿದ್ಧಿ ಆಗುವ ಕೆಲಸ, ಯಾವಾಗ ಬೇಕಾದ್ರ ಅವಾಗ ಬರುವಂಗಿಲ್ಲ. ಯಾಕಂತಂದ್ರ ಬರುದಾದ್ರ ಗುರುವಾರ ದಿವ್ಸ ಬಾ, ಇಲ್ಲ ಅಂದ್ರ ಭಾನುವಾರ ಅಂದ್ರ ಐತಾರ ದಿವ್ಸ ಬಾ. ಇವ್ ಎರಡೂ ದಿವ್ಸ ಬಿಟ್ರ ಅಮಾವಾಸ್ಯೆ ದಿವ್ಸ ಬಾ. ಈ ಅವಾಗ ಬಂದೆ ಅಂತಂದ್ರ ಬರ್ಬೇಕಾದ್ರ ನನಗೊಂದ್ ಕಾಲ್ ಮಾಡಿ ಬಾ, ನೀ ಏನಾರ ತರಬೇಕು ಏನ್ ಮಾಡ್ಬೇಕು ಅಂತ ಹೇಳ್ತಾನೆ. ಏನ್ ಹೇಳ್ತೀನಿ, ಬರ್ಬೇಕಾದ್ರೆ ಒಂದ್ ಕಾಲ್ ಮಾಡಿ ಬಾ. ಈ ಮೂರ್ ದಿವ್ಸ ಬರ್ಬೇಕು ತಿಳ್ಕೊ. ಫಸ್ಟ್ ಭಾನುವಾರ, ಗುರುವಾರ ಮತ್ತು ಅಮಾವಾಸ್ಯೆ, ಈ ಮೂರ್ ದಿವ್ಸ ಬೇಕಾದಾಗ ಏನಂತ ಅಡ್ವಾನ್ಸ್ ಒಂದ್ ದಿವ್ಸ ಫೋನ್ ಹಚ್ಚಿ ಬಾ, ಆಯ್ತಾ?
ಹಾಗಾದ್ರೆ ಗುರೂಜಿ ನಾಳೆ ಭಾನುವಾರ ಐತಿ, ಬರ್ಬೋದಾ?
ಆಯ್ತು ಬಾ.
ಹಲೋ ಗುರೂಜಿ, ನಾ ಬಸ್ ಸ್ಟ್ಯಾಂಡ್ಗೆ ಬಂದೀನಿ, ಯಾರನ್ನಾದ್ರು ಕಳಿಸ್ಕೊಡ್ತೀರಾ?
ಹಾ ತಮ್ಮ, ಇಲ್ಲಿ ಬ ನಿನ್ಗೆ ಕಳಿಸ್ಕೊಡ್ಬೇಕಂದ್ರ ಯಾರಿಲ್ಲ. ನಾ ರೂಟ್ ಕರೆಕ್ಟ್ ಆಗಿ ಹೇಳ್ತೀನಿ, ಅಲ್ಲಿಗೆ ಬಂದ್ಬಿಟ್ಟೆ ಅಂದ್ರ ಈಸಿಯಾಗಿ ಅಂತೀನಿ ಬರ್ತಿ. ಯಾಕಂತಂದ್ರ ಈಗ ಫಸ್ಟ್ಗೆ ಅಂತಿ ಬಸ್ ಸ್ಟ್ಯಾಂಡಿಗೆ ಅಂತ ಇಲ್ಲಿ ಇಳ್ದಿಯಲ್ಲ, ಅಲ್ಲಿಂದ ಇಲ್ಲಿ ರೊಳ್ಳಿ ಕ್ರಾಸ್ ಅಂತ ಬರ್ತೈತಿ. ರೊಳ್ಳಿ ಕ್ರಾಸಿಗೆ ಏನೈತಿ ಇಲ್ಲಿ ಬಾ, ಅಲ್ಲಿ ಒಂದು ಪೆಟ್ರೋಲ್ ಪಂಪ್ ಐತಿ. ಅಲ್ಲಿಂದ ಏನೈತಿ ಸೀದಾ ಏನೈತಿ ರೊಳ್ಳಿ ಹಾದಿ ಹಿಡ್ದ ಬಾ. ಮುಂದ್ ಬರ್ಬೇಕಾದ್ರೆ ಅಂತ ನಾಲ್ಕು ದಾರಿ ಒಂದು ಕ್ರಾಸಿಂಗ್ ಬರ್ತೈತಿ. ಆ ಕ್ರಾಸಿಂಗ್ ಬಂದಿ ಅಂತಂದ್ರ ಆ ಕ್ರಾಸಿಂಗ್ ಲೆಫ್ಟ್ ಹೊಳ್ಳು, ಲೆಫ್ಟ್ ಹೊಳ್ಳ ಏನೈತಿ ಒಂದ್ ಎರಡು ಹೊಲ ದಾಟಿದೆ ಅಂದ್ರೆ ಒಂದು ಹುಂಚಿ ಗಿಡ ಐತಿ. ಆ ಹುಂಚಿ ಗಿಡ ಏನೈತಿಲ್ಲ ಅಲ್ಲೇ ಒಂದ್ ದಾರಿ ಐತಿ. ಆ ದಾರಿ ಹಿಡ್ದ ಬಂದ್ಬಿಟ್ಟೆ ಅಂದ್ರೆ ಸೀದಾ ಏನೈತಿ ನಾ ಇರೋ ರೂಮಿಗೆ ಬಂದ್ಬಿಡ್ತಿ. ಬಂದ್ಬಿಡು, ಇಲ್ಲಿ ಬಂದಂತಿ ಮಾತಾಡಕತ್ತೆ, ಹೇಳ್ತೇನೆ ನಿನ್ ವಿಷಯ ಎಲ್ಲ. ಆ? ಬಾರೋ ಹುಡುಗ, ಬಾ ಕುಂದ್ರ ಬಾ.
ಹ್ಞೂ ರೀ ಸಾಹೇಬ, ನಮಸ್ಕಾರ ರೀ.
ಬಾಪ ಬಾ ಕುಂದ್ರ. ಶ್ರವಣ ಅಂದ್ರೆ ನೀನನ?
ಹ್ಞೂ ರೀ.
ಕುಂದ್ರ. ಏನು ನಿನ್ನ ಸಮಸ್ಯೆ ಐತಿ ಹೇಳೋ, ಅದಕ್ಕಿಂತ ಪರಿಹಾರ ಮಾಡೋಣಂತ ಸಿದ್ಧಿ ಒಳಗ. ಹಾ?
ಗುರೂಜಿ, ನಾ ಒಂದ್ ಹುಡುಗಿನ ಲವ್ ಮಾಡೀನ್ರಿ. ಆಕಿ ಮದ್ವಿ ಆಗಾಕ ಒಪ್ಪವಲ್ರಿ. ಮದ್ವಿ ಹಂಗ ಒಪ್ಪಂಗ ಮಾಡಿಕೊಡ್ರಿ ಗುರೂಜಿ.
ಮಾಡೋಣ ಮಾಡೋಣ. ನೋಡ್ತಮ್ಮ, ಇದು ಬಹಳ ರಿಸ್ಕ್ ಆದ ಕೆಲಸ ಐತಿ. ಯಾಕಂತಂದ್ರ ಒಳ್ಳೇದಕ್ ಮಾತ್ರ ನಾವು ಇಂಥ ಕೆಲಸನ ಉಪಯೋಗ ಮಾಡ್ತೇವೆ, ಕೆಟ್ಟದಕ್ಕೂ ಉಪಯೋಗ ಮಾಡಂಗಿಲ್ಲ. ಅಕಸ್ಮಾತ್ ಇದನ್ನ ಏನಾದ್ರು ದುರುಪಯೋಗ ಮಾಡ್ಕೊಂಡಿ ಅಂತಂದ್ರ ನಿನ್ನ ಚಡ್ಡಿ ಒಳಗೆ ಸಾಮಾನ್ ಇಲ್ದಂಗ ಮಾಡ್ತೇನೆ. ನೋಡಪ್ಪ, ನಾನು ಈ ವಿದ್ಯೆ ಕಲಿಬೇಕಾದ್ರ ಇಪ್ಪತ್ತು ವರ್ಷ ಏನೈತಿ ಮಲಯಾಳದ ಮಲಯಾಳದಾಗ ಹೋಗಿ ಈ ವಿದ್ಯೆಯನ್ನು ಕಲ್ತೇನೆ. ಯಾವ ರೀತಿ ಅಂದ್ರ ಸೂಜಿ ಸೂಜಿಯ ಮೇಲೆ ತಪಸ್ಸೆ ಕುಂತಿ ಅಂತ ಈ ವಿದ್ಯೆಯನ್ನು ಕಲ್ತೇನೆ ನಾನು. ಅದಕ್ಕ ನನ್ನ ಗುರು ಇದನ್ನ ಕಲಿಸ್ಬೇಕಾದ್ರ ನನ್ನ ಕಡೆಯಿಂದ ಒಂದು ಮಾತು ತಗೊಂಡಾನ, ಈ ಕೆಲಸವನ್ನು ಒಳ್ಳೇದಕ್ ಮಾತ್ರ ಉಪಯೋಗ ಮಾಡು ಅಂದ್ರೆ ನಿನಗೆ ದೇವ್ರು ಒಳ್ಳೇದ್ ಮಾಡ್ತಾನ. ಒಂದು ವೇಳೆ ನೀನ್ ಏನಾದ್ರೂ ಕೆಟ್ಟದ್ ಮಾಡಿದಿ ಅಂತಂದ್ರ ನಿನಗ ಏನೈತಿ ದೇವ್ರು ಕೆಟ್ಟದ್ ಮಾಡ್ತಾನ ಅಂತ ಹೇಳ್ಯಾನ. ಅದಕ್ಕ ನಾನು ಏನೈತಿ ಅತಿಯಾಗಿ ಏನೈತಿ ಯಾರಿಗೆ ದುಡ್ಡಿನ ಆಸೆ ಇಟ್ಕೊಳಂಗಿಲ್ಲ. ಏನೋ ಒಂದು ಗುರುವಿನ ಆಶೀರ್ವಾದದಿಂದ ಒಳ್ಳೆ ಕೆಲಸ ಅಂತೇಳಿ ಈ ಕೆಲಸವನ್ನು ಮಾಡ್ತಾನೆ ಅಷ್ಟೇ ನಾನು.
ಗುರೂಜಿ, ನಾನು ದುರುಪಯೋಗ ಮಾಡಿಕೊಳ್ಳಲ್ಲ. ಆಕಿನ ಹೆಂಗಾದ್ರೂ ಮದ್ವೆ ಆಗಂಗ ಮಾಡಿಕೊಡ್ರಿ. ಮದ್ವೆ ಆದ ಮರ್ದಿವ್ಸ ನಿಮ್ ಬಂದು ಭೇಟಿ ಆಕ್ಕೀನಿ. ಎಲ್ಲಿ ಹುಡುಕ್ಯಾಡುದು ಒಂದು ಏನ ಸಿಗವಲ್ದ್ರಿ. ಕರ್ರಗದನ ದಪ್ಪಗದನ ನೌಕರಿ ಇಲ್ಲ ಅಂತಾರ್ರಿ. ಈಕೆ ಒಬ್ಬ ಸಿಕ್ಕಾಳ್ರಿ, ಹೆಂಗಾರ ಮಾಡಿ ಈಕಿನ ಮದ್ವಿ ಮಾಡಿಕೊಡ್ರಿ. ನಿಮ್ ಕೈ ಮುಗಿದು ಕಾಲಿ ಬೀಳ್ತೀನಿ.
ನೋಡಪ್ಪ ಹುಡುಗ, ಈ ಕೆಲಸ ನಿನಗೆ ಆಗ್ಬೇಕಂತಂದ್ರ ಒಂದಿಷ್ಟು ವಸ್ತುಗಳನ್ನ ನೀ ತರಬೇಕಾಕೈತಿ. ಆ ವಸ್ತುಗಳನ್ನ ನೀ ಏನೈತಿ ತೊಗೊಂಬಂದಿ ಅಂದ್ರ ನಿನ್ನ ಕೆಲಸ ಏನೈತಿ ನಾ ಮಾಡಿ ಕೊಡ್ತೀನಿ. ಅದ್ರ ಜೊತೆ ನಮ್ದು ಫೀ ಇರ್ತೈತಿ, ಫೀ ಕೊಡ್ಬೇಕು ನೋಡಪ್ಪ.
ಗುರೂಜಿ, ಅವು ಏನೇನು ಸಾಮಾನು ಹೇಳ್ರಿ, ನಿಮ್ಮ ಫೀ ಎಷ್ಟು ರೀ, ಹೆಂಗಾರ ಕೈ ಮುಗಿತೀನಿ, ಇದೊಂದು ಕೆಲಸ ಮಾಡಿಕೊಟ್ಬಿಡ್ರಿ. ಈಕೆ ಒಬ್ಬ ಸಿಕ್ಕಾಳ್ರಿ, ಹೆಂಗಾರ ಮಾಡಿ ಈಕಿನ ಮದ್ವಿ ಮಾಡಿಕೊಡ್ರಿ. ನಿಮ್ ಕೈ ಮುಗಿದು ಕಾಲಿ ಬೀಳ್ತೀನಿ. ಗುರೂಜಿ, ಅವು ಏನೇನು ಸಾಮಾನು ಹೇಳ್ರಿ, ನಿಮ್ಮ ಫೀ ಎಷ್ಟು ರೀ, ಹೆಂಗಾರ ಕೈ ಮುಗಿತೀನಿ, ಇದೊಂದು ಕೆಲಸ ಮಾಡಿಕೊಟ್ಬಿಡ್ರಿ.
ನೋಡಪ್ಪ ಹುಡುಗ, ನಾ ಹೇಳೋ ಸಾಮಾನನ್ನು ಮೊದಲು ತಂದು ಕೊಡು, ಆನಂತರ ನಮ್ಮ ಫೀ ತಂದು ಕೊಡಕತ್ತ. ನೀ ಸಾಮಾನು ತಂದು ಕೊಟ್ಟಿ ಅಂತಂದ್ರೆ ನನ್ನ ಕೆಲಸ ನಾನು ಶುರು ಮಾಡ್ತಾನೆ, ಆಯ್ತಾ?
ಹ್ಞೂ ರೀ ಗುರೂಜಿ, ಏನೇನು ಹೇಳ್ರಿ.
ನೋಡಪ್ಪ ಹುಡುಗ, ಒಂದಿಷ್ಟು ಹೇಳ್ತೀನಿ ಏನು ಸಾಮಾನು ಬೇಕು ಅನ್ನೋದನ್ನು ಕರೆಕ್ಟಾಗಿ ತಿಳ್ಕೊ. ನಿನಗೆ ಗೊತ್ತಾಗ್ಲಿಕ್ಕಂದ್ರೆ ಬೇಕಾರ ಮನೆಗೆ ಹೋಗಿನ ಫೋನ್ ಹಚ್ಚು, ಬರ್ಕೊ. ಅವನು ಬರ್ದು ಇಟ್ಕೊಂಡು ಅವ್ನ ಹೆಂಡತಿ ಸಾಮಾನಿಗೆ ತಂದು ಕೊಟ್ಟಿ ಅಂತಂತಂದ್ರೆ ನಿನ್ನ ಕೆಲಸ ಆಕೈತಿ. ಅದು ಏನೇನು ಸಾಮಾನು ಅಂತ ಹೇಳ್ತಾನೆ ಫಸ್ಟ್ ತಿಳ್ಕೊ. ನಂಬರ್ ಒಂದು, ನಿಮ್ಮ ಹುಡುಗಿ ಏನು ಹುಟ್ಟಿರ್ತಾಳ, ಆ ಹುಟ್ಟಿರುವ ಅರ್ಬಿ ಒಂದು ತುಕುಡಿ ಆಗಲಿ ಅಥವಾ ಒಂದು ಸ್ವಲ್ಪ ದೊಡ್ಡದಾಗಲಿ ತೊಗೊಂಬಂದ್ರೆ ನಡೀತೈತಿ ಒಂದು. ಇನ್ನು ಎರಡನೇ ದಿನತಿ ಆಕೆಗೆ ಏನೈತಿ ಎಡಗಾಲಿನಂದು ಮಣ್ಣು ತೊಗೊಂಬರ್ಬೇಕು ತಮ್ಮ. ಅದು ಏನೈತಿ ಐತಾರ, ಭಾನುವಾರ, ಅಮಾವಾಸ್ಯೆ ದಿವಸ ಮಾತ್ರ ಅದನ್ನು ತರಬೇಕು. ನೀ ತಂದು ಇಟ್ಕೊಂಡಿರ್ಬೇಕು, ಆಮೇಲೆ ನನಗೆ ತೊಗೊಂಬಂದ್ರೆ ನಡೀತೈತಿ. ಎರಡು. ಇನ್ನು ಮೂರನೇದು ಹೇಳ್ಬೇಕಂತಂದ್ರೆ ಆಕಿನ ತಲೆಯಾಗಿನ ಕೂದಲ ತರಬೇಕಪ್ಪ. ಆಕೆ ಹಿಕ್ಕೊಂಡು ಏನು ಇಟ್ಕೊಂಡಿರ್ತಾಳ ಇಟ್ಟಿರ್ತಾಳ ಆ ಕೂದಲ ತರಬೇಕು. ಆಮೇಲೆ ಇನ್ನೊಂದು ಏನಪ್ಪ ಅಂತಂದ್ರೆ ಆಕಿನ ಕಾಲಾಗ ಮತ್ತು ಕೈಯಾಗ ಏನು ಉಗುರು ಇರ್ತಾವಲ್ಲ, ಉಗುರು ಕಟ್ ಮಾಡಿ ಇಟ್ಟಿರ್ತಾಳ, ಆ ಉಗುರು ಏನೈತಿ ನೀ ತೊಗೊಂಬಂದಿ ಅಂತಂದ್ರೆ ನಿನ್ನ ಕೆಲಸ ಆದಂಗೆ ನೋಡಪ್ಪ ತಮ್ಮ.
ಗುರುಗಳ, ಕಾಲಾಗಿನ ಮೊನ್ನೆ ಅಂದಿಲ್ರಿ, ಆಕಿ ಖಾಲಿ ಐತಿ, ಕೆಬರ್ಕೊಂಡ್ ಬರ್ಬೇಕೇನ್ರಿ?
ಲೇ, ಏನು ಮಬ್ಬು ಹೊಂಟ್ಯಪ್ಪ ನೀನು? ಹಂಗಲ್ಲೋ, ಕಾಲಾಗಿನ ಮಣ್ಣಂದ್ರ ಆಕಿ ಅಂಗಳದಾಗ ಅದು ಅಡ್ಡಾಡಕತ್ತಿರ್ತಾಳ. ಅಡ್ಡಾಡೋ ಹೊತ್ನಾಗ ಆಕಿ ಹೆಜ್ಜೆ ಇಟ್ಟೇನು ಮುಂದೆ ಹೊಕ್ಕಾಳ, ಹೋಗಿಂದ ಅಂತಿ ಎಡಗಾಲಾಗಿ ಅಂತಿ ಇಟ್ಟು ಹೆಜ್ಜೆ ಇಟ್ಟಂತ ಗುರುತಿನ ಮಣ್ಣು ತಗೊಂಡು ಬರ್ಬೇಕಪ್ಪ.
ಆಯ್ತು ಗುರುಜಿ, ಆಕೆ ಮೈಯಾಗಿನ ಅರ್ಬಿ ಅಂದ್ರಲ್ಲ, ಆಕೆ ಹುಟ್ಟಿಂದ ಕ ಕಳ್ಸ್ಕೊಂಡ್ ತೊಗೊಂಬರ್ಬೇಕೇನ್ರಿ?
ಲೇ, ಏನು ಮಬ್ಬು ಹೊಂಟ್ಯಪ್ಪ ನೀನು? ಅದು ಹಂಗಲ್ಲೋ, ಆಕಿ ಊಟ ಏನೈತಿ ಅರ್ಬಿ ಕಳ್ದಿರ್ತಾರಲ್ಲ, ಬಟ್ಟೆ ಒಗ್ಯಾನ ಮಾಡಿ ಏನು ಹಾಕಿರ್ತಾರಲ್ಲ, ಅದ್ರಾಗ ಏನೈತಿ ಒಂದು ಜರ ಕಟ್ ಮಾಡ್ಕೊಂಬಂದ್ರು ನಡೀತೈತಿ, ತಿಳಿತ್ಯಾ?
ಆಯ್ತು ಗುರುಜಿ, ಆಕಿನ ತಲ್ಯಾಂಗ ಕೂದಲು ಅಂದಲ್ರಿ, ಆಕಿ ಮಕ್ಕೊಂಡ ಬೋಳ್ಸ್ಕೊಂಡ್ ತೊಗೊಂಬರ್ಬೇಕೇನ್ರಿ ಒಟ್ಟು?
ಮುಂಜಾನೆ ಎದ್ದು ಒಳ್ಳೆ ಗಿರಾಕಿ ಗಂಟು ಬಿದ್ದಿಪ್ಪ ನನಗೆ. ಏನು ಏನು ಹೇಳಿದ್ದು ಒಂದು ಅರ್ಥನ ಆಗಂಗಿಲ್ಲಲ್ಲ ನಿನಗೆ, ಹೆಂಗಾರ ಹೇಳ್ಬೇಕು ನಾನು? ಅಲ್ಲೋ, ಆಕಿ ತಲೆ ಹಿಕ್ಕೊಂಡು ಎಲ್ಲೋ ಡಬ್ಬ್ಯಾಗ ಹಾಕಿ ಒಂದು ಕಿಟಕಿಯಾಗ ಹೋಗಿ ಹಂಗೆ ಹಿಂಗೆ ಎಲ್ಲೇ ಇಟ್ಟಿರ್ತಾರೆ, ಅದು ಗೊತ್ತಾಗ್ಲ್ದಂಗೆ ನಿಂತು ತೊಗೊಂಬರ್ಬೇಕಪ್ಪ. ಇಂಥದ್ದಿಷ್ಟು ಅರ್ಥ ಆಗಂಗಿಲ್ಲ ಅಂದ್ರೆ ಹೆಂಗೆ ತಮ್ಮ?
ಗುರುಗಳ ಗುರುಗಳ ಅಲ್ರಿ, ಕಾಲಾಗಿನ ಕೈಯನ್ನ ಊರಂದ್ರಲ್ಲ, ಬಡ್ಡಿ ದರ್ಶಿ ತರ್ಬೇಕ, ಹೆಂಗೆ ತರ್ಬೇಕ್ರಿ?
ಅಲ್ಲೋ, ಏನು ಮಬ್ಬದಿಯೋ ನೀನು? ಹಾಂ, ಬಡ್ಡೆಗಿಂದ ಕಿತ್ಕೊಂಬರ್ಬೇಡ, ಬಟ್ಟೆ ಕಿತ್ಕೊಂಬಾ, ಬರೋಬ್ರ ಯಾಕೈತಿ. ಇಲ್ಲಿ ಬಂದು ನನಗೆ ಎಟ್ ಬೇಕಾದ್ರೆ ತಕ್ಕೋತನಂತ. ಅಲ್ಲೋ, ಹದಿನೈದು ನಿಮಿಷಕ್ಕೆ ತಿಂಗಳಿಗೆ ಊರು ಬಂದಿರ್ತಾವ, ಒಂದು ಕಟ್ ಮಾಡ್ತಿರ್ತಾರೆ, ನೋಡ್ಕೊಂಡು ಏನಾರ ಮಾಡಿ ಹೆಂಗಾರ ಮಾಡಿ ಅಂತ ತೊಗೊಂಬರ್ಬೇಕಪ್ಪ. ಇಂಥದ್ದು ಎಲ್ಲ ತಿಳಿಸಿ ಹೇಳ್ಬೇಕು ಅನ್ನೋ ನಿನಗೆ.
ಇಷ್ಟೇನಾ ಗುರೂಜಿ? ಆದಷ್ಟು ನಿಮ್ಮ ಫೀ ಎಲ್ಲಾನು ಬೇಗ ತರ್ತೀನಿ ಗುರೂಜಿ.
ಬಾ ತಮ್ಮ, ಕುಂದ್ರಪ್ಪ ಕುಂದ್ರ.
ಗುರೂಜಿ, ನಿಮ್ಮ ನೀವು ಅಂದಿದ್ದು ಎಲ್ಲ ಸಾಮಾನು ತಂದೀನಿ, ಬರೋಬ್ಬರಿ ಇದಲ್ಲಿ ನೋಡ್ಕೊಂಬಿಡಿ.
ಆಯ್ತಪ್ಪ, ಹೇಳಿದ ಮೇಲೆ ಸರಿಯಾಗಿರತ್ತವ. ಹ್ಞೂ ಆಯ್ತಪ್ಪ, ನೀ ಕೊಟ್ಟಿದ್ದೆಲ್ಲ ಬರೋಬ್ಬರಿ ಐತಿ. ನಮ್ದಷ್ಟು ಫೀ ಅಟ್ಟು ಕೊಡು, ಕೊಟ್ಟು ಹೋಗೋ, ಕೆಲಸ ಮಾಡೋಣಂತ.
ಎಲ್ಲ ತಂದೆ ಮ್ಯಾ ಅದನ್ನ ಮರಿತೀನಿ ಆ ಗುರೂಜಿ. ಸರಿ ಗುರೂಜಿ, ಅದು ಆದಷ್ಟು ಬೇಗ ಮಾಡಿಕೊಟ್ಬಿಡ್ರಿ, ನಿಮ್ಮ ಕೈ ಮುಗಿತೀನಿ.
ಏ, ನಾ ಮಾಡ್ತನೋ, ನನಗೆ ಕೆಲಸನ ಅದ. ಯಾಕೆ ತುನ್ಯಾಗ ಹುಚ್ಚಿ ನಿಂದ್ರ ಕುಣಿತಿ? ತಡ್ಕೊ ಒಂದಿಟ. ಅದು ಒಂದು ತೈತ ಮಾಡಿ ಕೊಡ್ತೇನೆ. ಆಮೇಲೆ ಒಂದಿಷ್ಟು ಮಂತ್ರ ಮಂತ್ರ ನಿನಗೆ ಐತಿ ಹೇಳ್ತಾನೆ, ಆ ಮಂತ್ರಗಳನ್ನ ಹೇಳ್ಬೇಕು. ಅದು ಭಾನುವಾರ ಏನೈತಿ, ರವಿವಾರ ಏನೈತಿ, ಆ ಮಂತ್ರಗಳನ್ನ ಹೇಳಬೇಕು. ಅದು ಮಧ್ಯರಾತ್ರಿ ಒಳಗೆ ಏನೈತಿ ಹೇಳ್ಬೇಕು ಅದನ್ನು. ಅದನ್ನು ಏನೈತಿ ನೀನು ಹೊರಗಡೆ ಅಂಗಳದೊಳಗೆ ಕುತ್ಕೊಬ, ಅಂಗಳದೊಳಗೆ ಕುಂತು ನೀನು ಆ ಒಂದು ಮಂತ್ರವನ್ನು ಏನೈತಿ ಹೇಳ್ಬೇಕು. ಅದೇನು ಹೇಳೋದು ಹೇಳ್ತಾನಂತ ನಿನಗೆ. ಈಗ ಹೆಂಗಂತ ಆ ಮಂತ್ರವನ್ನು ಹೆಂಗೆ ಹೇಳ್ಬೇಕಂತಂದ್ರೆ, ಮೊದಲೇನೈತಿ ನಿನ್ನ ಕಿರು ಬೆರಳಿನ ರಕ್ತ ತಗೊಂಡು ಅಂಗೈಯೊಳಗೆ ತ್ರಿಕೋನವನ್ನು ಬರಿಬೇಕು. ತ್ರಿಕೋನವನ್ನು ಬರೆದು ಅದಕ್ಕೇನೈತಿ ಮೂರು ಮೂಲಿಗೆ ಓಂ ಅಂತ ಬರಿಬೇಕು. ಓಂ ಅಂತ ಬರೆದು ಮಧ್ಯದಲ್ಲಿ ನಿಮ್ಮ ಹುಡುಗಿ ಹೆಸರನ್ನು ಬರಿಬೇಕು. ಇದನ್ನೆಲ್ಲ ಬರೆದ ನಂತರ ನೀ ಏನೈತಿ ಅದನ್ನು ಒಂದು ಮಂತ್ರವನ್ನು ಏನೈತಿ ಏನು ಹೇಳ್ತೇನೆ ಹೇಳ್ತೀನಿ ಆ ಮಂತ್ರವನ್ನು ಪಠಿಸ್ಬೇಕು. ಏನು ಅಂತಂತಂದ್ರೆ ಓಂ ರೀಂ ಕ್ಲೀಂ ಓಂ ಪಟ್ ಸ್ವಾಹ ಅಂತೇಳಿ ಒಂದು ಮಂತ್ರ ಬರ್ತೈತಿ. ಆ ಮಂತ್ರವನ್ನು ನೀ ಹೇಳಬೇಕು. ಈ ರೀತಿ ಹೇಳಿದೆ ಅಂತಂದ್ರೆ ಮುಂದೆ ಏನು ಮಾಡಬೇಕು ಅಂತ ಹೇಳ್ತೀನಿ, ಆ ಟೈಪ್ ಮಾಡು, ಎಲ್ಲ ಬರೋಬ್ಬರಿ. ಈಗೇನು ಹೇಳಿದ್ನಲ್ಲ ಆಗಲೇ, ಓಂ ಹ್ರೀಂ ಕ್ಲೀಂ ಓಂ ಪಟ್ ಸ್ವಾಹ ಅನ್ನುವಂಥ ಮಂತ್ರವನ್ನು ಒಂದು ಸಾವಿರದ ಎಂಟು ಸಲ ಹೇಳಬೇಕು. ಒಂದು ಸಾವಿರದ ಎಂಟು ಸಲ ಏನೈತಿ ಒಂದು ತಿಂಗಳವರೆಗೆ ಪ್ರತಿ ದಿವಸ ನೀನು ಈ ರೀತಿ ಮಾಡ್ಕೋತ ಹೋದಿ ಅಂತಂದ್ರೆ ನಾ ನೀ ಏನು ಹೇಳಿಲ್ಲ ಆ ಕೆಲಸ ನೂರಕ್ಕೆ ನೂರು ಏನೈತಿ ಸಕ್ಸಸ್ ಆಕೈತೆ ನೋಡಪ್ಪ.
ಸ್ವಾಮೀಜಿ, ನಾನು ಜೀವ ಹೋದ್ರು ಪರವಾಗಿಲ್ಲ ಗುರುಜಿ, ಕೆಲಸ ಮಾಡೇ ಮಾಡ್ತೀನಿ. ಇದನ್ನ ಮಂತ್ರ ಬರ್ಕೊಟ್ಬಿಡ್ರಿ, ಇನ್ನೂ ಐದು ಸಾವಿರ ರೂಪಾಯಿ ನಿಮ್ಗೆ ಜಾಸ್ತಿ ಕೊಡ್ತೀನಿ ರೀ. ಕೈ ಮುಗಿದವ್ರು.
ಆಯ್ತು ಪಾಳೆ ದೂರ ಆಯ್ತು, ಹೋಯ್ ಬಂಗಾರ. ಲೇ ಇವ್ನು ಇವ್ ಯಾಕೆ ಕಳೆ ದೇವ್ರ ನೋ ಮರ ನಾನು.
ಗುರುಜಿ ನನಗೆ ಯಾಕೆ ಹಳೆ ದೇವ್ರಂದ ಬಾಯ್ ತಪ್ಪಂದ್ರೆ ಗುರುಜಿ ಹೋಗಿ ಬರ್ತೇನೆ ರೀ.
ಏ ಏನ್ ಮಾಡಾಕತ್ತಿ ಮನ್ಯಾಗ? ಸ್ವಲ್ಪ ಹೊರಗ್ ಬಾಯ್ಲೆ. ಬಾಯ್.
ಹೇಳ್ರಿ.
ಪುಟ್ಟಿ ನಾಲ್ಕೈದ್ ದಿವ್ಸ ಆತು ಫೋನ ಹಚ್ಚಿಲ್ಲ, ನಿನಗೇನ್ರ ಫೋನ್ ಹಚ್ಚಿದ ಮತ್ತ?
ಹಾ ರೀ. ನನಗೂ ಹಚ್ಚಿಲ್ರಿ, ದಿನ ಸಂಜೆ ಮಾಡಿ ಹಚ್ಚಾಕಿ ಇವತ್ ಯಾಕ ಹಚ್ಚಿಲ್ ನೋಡ್ರಿ ಈಗ.
ನಾನು ಫೋನ್ ಹಚ್ಚಿದ್ರೆ ಯಾಕೋ ಫೋನ್ ಸ್ವಿಚ್ ಆಫ್ ಅಂತ ಬರತ್ತಾಕಿಂದು.
ಹ್ಮ್.
ಅದಕ್ಕ ಅವ್ರ ವಾರ್ಡನ್ಗಾರ ಸ್ವಲ್ಪ ನೀ ಫೋನ್ ಹಚ್ಚಿ ಹೇಳಿ ನೋಡೋಣ.
ಅಯ್ಯ, ನಂದು ಬಾಳ್ ಕೆಲಸ ಐತಿ, ನಾ ಹಂಗ ಬಿದ್ದಾವ ಎಲ್ಲಾ ಕೆಲ್ಸನು. ಇನ್ನು ಕಸ ಕಸ ಗುಡಿಸ್ಬೇಕು, ಮುಸ್ರಿ ತಿಕ್ಬೇಕು, ಮತ್ತ ಅಡ್ಗಿ ಮಾಡ್ಬೇಕು, ಹಂಗ ಉಳ್ದೈತಿ. ಏನು ಎಲ್ಲಾ ಕೆಲ್ಸ ನಾನ ಮಾಡ್ಬೇಕು. ನೀವ್ ಒಂದಿಟ ಕೇಳ್ಬಿಡ್ರಿ.
ಆಯ್ತು ಬಿಡು, ನಿನಗೇನೈತಿ ನಾಲ್ಕು ಮಂದಿ ಅಡಿಗೆ ಮಾಡಿ ಏನೈತಿ ಹಾಕ್ಬೇಕಾರ ಮಿಕ್ಕಿ ಬಿಟ್ಟಿರ್ತೈತಿ. ಮಂದಿ ಹಂಗೇನೈತಿ ಅಡ್ಗಿ ನಾ ಅಡಿಗೆ ಮಾಡ್ಕೊಂಡ ಕೂಲಿ ಪಾಲಿ ಏನೈತಿ ಮಾಡ್ಕೊಂಡ್ ತಿಂದಿದ್ರ ಗೊತ್ತಾಕಿತ್ತು. ನಾನಾ ಫೋನ್ ಹಚ್ತೀನಿ, ಹಚ್ಚಿ ಮಾತಾಡತನಂತ. ಹಲೋ, ವಾರ್ಡನ್ ಮೇಡಮ್ ಅನ್ರಿ?
ಹಲೋ. ಹಾ ಹೌದ್ರಿ.
ಮೇಡಮ್ ಅವರ, ನಮ್ಮ ನಾವು ಪುಟ್ಟಿಯಾರ ಅಪ್ಪಾರ ಮಾತಾಡೋದ್ರಿ.
ಹೌದ್ರಾ? ಪುಟ್ಟಿ ಆರಾಮದಾಳ್ರಿ? ಹಾ ಹಲೋ ರೀ, ಪುಟ್ಟಿನ ಎಂದ್ ಹಾಸ್ಟೆಲ್ ಕರ್ಕೊಂಡ್ ಬರ್ತೀರಿ?
ತಮಾಷೆ ಮಾಡ್ತಾರನ್ರಿ ಮೇಡಮ್?
ಇಂಥ ವಿಷಯದಾಗ ನಾ ಯಾಕ್ ತಮಾಷೆ ಮಲ್ರಿ?
ಯಾರ್ ಕರ್ಯಾಕ್ ಬಂದಿದ್ರಿ ಮತ್ ಯಾವಾಗ ಅಕ್ಕಿ ಅಂತಿ ಊರ್ಗಳು ಸ್ವಲ್ಪ ಏನ್ ಹೇಳ್ರಿ ನೋಡೋಣ.
ನೋಡ್ರಿ, ಅವ್ರ ಯಾರೋ ನಿಮ್ ಅಳಿಯ ಅಂತ್ರಿ, ಮತ್ತ ನಿಮ್ ಹುಡುಗಿನ ಹೇಳಿದ್ರಿ, ನಮ್ಮ ಮಾವ ಕರಿಯಾಕ್ ಬಂದಾನ, ನಾವ್ ಒಂದ್ ವಾರ ಜಾತ್ರೆಗ್ ಹೊಕ್ಕಿನ್ರಿ ಕಳ್ಸ್ಕೊಡ್ರಿ ಅಂತಂದ್ಲು. ಮತ್ ನಮ್ಮ ಮಾತ್ನು ಬಾಳ್ ಕೇಳಲ್ರಿ ಅವ್ರು, ಜಲ್ದಿ ಜಲ್ದಿ ಅವಸರ ಮಾಡಿದ್ರು. ಒಂದ್ ವಾರ ಬಿಟ್ಟು ಬರ್ತನಂತ ಹೋಗ್ಯಾಳ ನೋಡ್ರಿ.
ಹೌದ್ರಿ?
ಮರ ಆ ಹುಡುಗ ಹೆಂಗಿದ್ದನ್ರಿ ನೋಡಾಕ?
ಹುಡುಗ ಒಂದಿಟ್ಟು ಕರ್ಗ ಇದ್ನ್ರಿ, ಒಂದ್ ಸ್ವಲ್ಪ ದಾಡ್ಸಿ ಇದ್ನ್ರಿ, ಅದೆಲ್ಲ ಗಿಡ್ಡ ಇದ್ನ್ರಿ. ಅಂತ ಒಬ್ಬ ಹುಡುಗ್ರಿ. ನಿಮ್ ಹುಡುಗಿನ ಇವನ ನೋಡ್ ನಮ್ಮ ಮಾವ ಅಂತ ಹೇಳಿ ಅಂದ ನಮ್ಗ್ ತೋರ್ಸಿದ್ರಿ. ತೋರ್ಸಿದ್ ಕೂಡ್ಲೆ ಆ ಹುಡುಗ ಕರ್ಕೊಂಡ್ ಹೋದ್ರಿ.
ಮೇಡಮ್ ಅವರ, ನನಗ್ ಯಾರು ಅಳಿಯಾಗೋಳೆ ಇಲ್ರಿ ಮೇಡಮ್ ಅವರ. ಇದು ಎಲ್ಲಿ ಮೋಸ ಆತಂತ ಗೊತ್ತಾಗ್ಲಿಲ್ಲಲ್ಲ ಅವನು ಹಡ. ಏ ಮನ್ಯಾಗ ಏನ್ ಮಾಡಾಕತ್ತಿ? ಬಾರ್ರಿ ಇಲ್ಲಿ. ನಿನ್ನ ಮಗಳ ಏನೈತಿ ಎಲ್ಲೇ ಯಾರು ಕೂಡ ಹೋಗ್ಯಾಳತ್ ನೋಡು, ಬಾ.
ಹೌದ್ರಾ? ಏನ್ ಮಾಡುದ್ರಿ ಇನ್ನ? ಇದು ಮನಿ ಮರ್ಯಾದೆ ಪ್ರಶ್ನೆ ರೀ, ಯಾರ್ಗಿ ಹೇಳಕ್ ಹೋಗ್ಬ್ಯಾಡ್ರಿ. ಹುಡುಗಿನ ಹಾಸ್ಟೆಲ್ ಕಿತ್ತ ಬಾ ತಪ್ಪ ಮಾಡಿದ್ವಿ ನಾವ್. ಬರ್ರಿ ಇನ್ ಹುಡ್ಕ್ಯಾಡಕ್ ಹೋಗುನು.
ನೆ- ನನಗ ಆ ಶ್ರವಣ ಕುಮಾರ್ ಅಂತ ಹುಡುಗೊಬ್ಬ ಬಂದಿದ್ನಲ್ಲ, ಯಾಕೋ ಅವನ ಮೇಲೆ ಸಂಶಯ ಬರಾಕತ್ತೈತಿ. ಸ್ವಲ್ಪ ಫೋನ್ ಹಚ್ಚಿ ವಿಚಾರ ಮಾಡೋಣ, ನಿಂದ್ರತಿ ಏನೈತಿ ಗೊತ್ತರಾಕೈತಿ ನೋಡೋಣ. ಹಲೋ ಶ್ರವಣ ಕುಮಾರ್ ಅನಪ್ಪ?
ಹ್ಞೂನ್ರಿ.
ಆ ನಾನ ನಮ್ ಕಡೆ ಬಂದಿದ್ದಲ್ಲಪ್ಪ, ನಿನಗೊಂದು ತೈತಾದ ಮಾಡಿ ಕೊಟ್ಟಿದ್ದಲ್ಲ, ಅದೇನಾತ್ ಬರೋಬ್ಬರಿ ಆತನಪ್ಪ ಕೆಲಸ ಮಾಡಿದ್ದು?
ಹ್ಞೂನ್ರಿ, ಲಗ್ನ ಎಲ್ಲಾ ಆತ್ರಿ. ಆ ಖುಷಿಯಿಂದ ನಿಮ್ಗ ಒಂದ್ ಐದ್ ಸಾವಿರ ಕೊಡ್ತೇನ್ರಿ ನಾಳೆ ತಂದ್.
ಹಲೋ ತಮ್ಮ, ಮತ್ತ ಆ ಹುಡುಗಿ ಹೆಸರು ಏನಪ್ಪಾ? ಆಮೇಲೆ ಅವು ಯಾವ ಆಕಿ ಹುಡುಗಿಕಿ?
ಆಕಿ ಯಾವ್ರಾಕಿ ಗೊತ್ತಿಲ್ರಿ, ಇಲ್ಲೇ ಬಾಲ್ಕೋಟೆ ಸಗ್ರಿ ಕಾಲೇಜ್ನಾಗ ಓದ್ತಿದ್ರಿ ಇಬ್ರು, ಇಲ್ಲೇ ಮದ್ವಿ ಮಾಡ್ಕೊಂಡ್ಬಿಟ್ಟಿವ್ರಿ. ಹಲೋ ಗುರೂಜಿ, ಆಕಿನ ಹೆಸರು ಪುಟ್ಟಿ ಅಂತ್ರಿ. ಸಾಲಾವಳಿ ಸರಿಯಾಗಿತ್ತಿಲ್ಲ ನೋಡ್ರಿ, ಹಂಗ ಮದ್ವಿ ಮಾಡ್ಕೊಂಡ್ಬಿಟ್ಟಿನ್ರಿ.
ಹುಡುಗ ನಿನ್ನ ಸಾಲಾವಳಿ ಬಾಳ ಭರ್ಪೂರ್ ಐತಿಪ್ಪ, ಏನ್ ಮಾಡೋದ್ರ ನಿಮ್ಮ ಮಾವನ ಸಾಲಾವಳಿ ಪೂರ್ತಿ ಹೈದಗೇಟ್ ಹೈದರಾಬಾದ್ ಆಗೈತಿಪ್ಪ. ಲೇ ನಾಲಕ, ನನ್ನ ಕಡೆನ ಮಾಟ ಮಂತ್ರ ಮಾಡಿಸ್ಕೊಂಡ ನನ್ನ ಮಗಳನ್ನ ಪಟಾಯಿಸಿ ಬಿಟ್ಲೆ. ನೀ ಎಲ್ಲೆದಿ ನೋಡು, ನೀ ಎಲ್ಲೆದಿನಂದ್ರು ಬಿಡೋದಿಲ್ಲ, ಈಗ ಅಲ್ಲಿಗೆ ಬರ್ತಲ್ಲ ನೀನ್ ಮಾಡ್ತಾನ ನೋಡ್ಲೆ.
ಹೌದ್ರಿ ಆ ಗುರೂಜಿ, ಆಕಿ ನಿಮ್ ಮಗಳು ನನಗ್ ಗೊತ್ತಿಲ್ರಿ, ಎಲ್ಲಾ ಮುಗ್ದೋಗೈತಿ, ಅಲ್ಲಿ ಬರ್ತೀವ್ರಿ, ಆ- ಆಶೀರ್ವಾದ ಮಾಡ್ಬಿಡ್ರಿ. ಗುರೂಜಿ, ನೀವೊಂದ್ ಮೊದ್ಲೇಕ ನಮ್ಗ್ ಮಾತ್ ಹೇಳಿದ್ರ, ಇದನ್ನ ಅಕಸ್ಮಾತ್ ದುರುಪಯೋಗ ಮಾಡ್ಕೊಂಡ್ರ ಚಡ್ಡ್ಯಾಗ ಸಾಮಾನ್ ಇಲ್ಲಾರಂಗ ಮಾಡ್ತೀನಂತ. ಈಗೇನ್ರ ಮಾಡಿಗಿಡಿರಿ, ಹಂಗೇನ್ರ ಮಾಡಿದ್ರ ನನಗೇನ್ ಲಾಸ್ ಆಗಲ್ರಿ, ನಿಮ್ ಮಗಳಿಗೆ ಲಾಸ್ ಆಕತ್ ನೋಡ್ರಿ.
ಗುರುವಿನ ಹುಚ್ಚಿ ಕುಡಿಯಾಕು ಬಾರ್ದು ಚೆಲ್ಲಾಕು ಮಾಡಿದ ಬರ್ಲಾಗ ಮಾಡಿಬಿಟ್ಟಲ್ಲಿ ಹೋಗಲೇ ಹಾಳಾಗಿ. ನನ್ನೆಲ್ಲ ವೀಕ್ಷಕ ವೀಕ್ಷಕ ಶ್ರೋತೃಗಳಿಗೆ ಕೋಟಿ ಕೋಟಿ ನಮನ. ವೀಕ್ಷಕರೇ, ಈ ಕಥೆಯ ಶೀರ್ಷಿಕೆ ಏನಂತಂದ್ರ, ಯಾವ ವ್ಯಕ್ತಿ ಕೆಟ್ಟ ಕೆಲಸವನ್ನು ಮಾಡ್ತಿರ್ತಾನ ನೋಡು, ಆ ವ್ಯಕ್ತಿಗೆ ಆ ದೇವ್ರು ಯಾವುದೇ ರೀತಿಯಿಂದ ಕಷ್ಟವನ್ನ ಕೊಡ್ತಾನ, ತೊಂದರೆಯನ್ನ ಕೊಡ್ತಾನ. ಯಾಕಂದ್ರ ಇನ್ನೊಬ್ರಿಗೆ ನಾವು ಒಳ್ಳೇದನ್ನ ಮಾಡಿದ್ರೆ ಮಾತ್ರ ಒಳ್ಳೇದನ್ನ ಮಾಡ್ತಾನ. ನನ್ನಲ್ಲಿ ವಿದ್ಯೆ ಇದೆ, ನನ್ನಲ್ಲಿ ಏನೈತಿ ತಾಕತ್ತಿದೆ, ನನ್ನಲ್ಲಿ ಏನೈತಿ ರಾಜಕೀಯ ಇದೆ, ನಮ್ಮಲ್ಲಿ ಏನೈತಿ ನೌಕರಿ ಇದೆ, ನಮ್ಮಲ್ಲಿ ಏನೋ ಐತಿ ಒಂದು ನಮ್ಮಲ್ಲಿ ತಾಕತ್ತಿದೆ. ಆ ತಾಕತ್ತಿನಿಂದ ನಾ ಏನಾರು ಕೆಟ್ಟದ್ ಮಾಡ್ತಾನೆ ಅನ್ನುವಂತ ನಿಮ್ಮ ಭಾವನೆ ಇತ್ತಂದ್ರ ಖಂಡಿತವಾಗಿ ಯಾವುದೇ ರೀತಿಯಿಂದ ದೇವರು ನಿಮ್ಗೆ ಕೆಟ್ಟದ್ ಮಾಡೇ ಮಾಡ್ತಾನ ಅನ್ನುವಂತ ಈ ಕತೆ ಶೀರ್ಷಿಕೆ ಇರ್ತೈತಿ. ಪ್ರತಿಯೊಬ್ಬರು ಈ ಕಥೆಯನ್ನ ಯಾರು ಕೇಳ್ತಿರಲ್ಲ, ನಿಮಗೂ ಖುಷಿ ತಂತಂದ್ರ ಮನರಂಜನೆಗಾಗಿ ಮಾಡಿರೋ ಈ ಕಥೆಯನ್ನ ಪ್ರತಿಯೊಬ್ಬರು ರೀತಿ ಕೇಳಿ ಆನಂದಿಸಿ ಒಂದು ಲೈಕ್ ಕೊಡಿ, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡ್ರಿ.
ನಿಮ್ಮ ಆಶೀರ್ವಾದ ಯಾವತ್ತೂ ನಮ್ಮ ಮೇಲೆ ಇರ್ಲಿ.